ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬಳ್ಳಾರಿ ಅಂದಾಕ್ಷಣ ಪ್ರತಿಯೊಬ್ಬರಿಗೂ ನೆನಪಾಗುವುದೆಂದರೆ ಗಣಿಗಾರಿಕೆ. ಉಕ್ಕಿನ ನಗರಿ ಎಂದೇ ಪ್ರಸಿದ್ಧವಾದ ಬಳ್ಳಾರಿಗೆ ಐತಿಹಾಸಿಕ ಹಿನ್ನೆಲೆ ನಿಜಕ್ಕೂ ಅಪಾರವಾದದ್ದು. ಚಾರಿತ್ರಿಕವಾಗಿ ಬಳ್ಳಾರಿ ಜಿಲ್ಲೆಗೆ ಪ್ರಾಮುಖ್ಯತೆ ಬಂದದ್ದು ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲೇ. ಇದಕ್ಕೆ ಮೊದಲು ಈ ಪ್ರದೇಶ ಶಾತವಾಹನ, ಕಲ್ಯಾಣಿ ಚಾಲುಕ್ಯರು, ಕದಂಬರು, ಸೇವುಣರು ಮತ್ತು ಹೊಯ್ಸಳರ ನಿಯಂತ್ರಣದಲ್ಲಿತ್ತು. ವಿಜಯನಗರ ಸಾಮ್ರಾಜ್ಯ ಬಳ್ಳಾರಿ ಜಿಲ್ಲೆಯಲ್ಲೇ ರಾಜಧಾನಿಯನ್ನ ಹೊಂದಿದ್ರಿಂದ ಆ ಸಮಯದಲ್ಲಿ ಈ ಜಿಲ್ಲೆ ಪ್ರಾಮುಖ್ಯತೆಗೆ ಬಂದಿತ್ತು. ಬ್ರಿಟಿಷ್ ಆಡಳಿತದ ಕಾಲದಲ್ಲಿ ಮದರಾಸು ಪ್ರಾಂತ್ಯಕ್ಕೆ ಸೇರಿದ ಬಳ್ಳಾರಿ ಜಿಲ್ಲೆ ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಮೈಸೂರು ರಾಜ್ಯಕ್ಕೆ ವರ್ಗಾಯಿಸಲ್ಪಟ್ಟಿತ್ತು. ಆ ಬಳ್ಳಾರಿಯ ಹಿರಿಮೆ ಎನ್ನುವಂತಿದೆ ಸಂಡೂರು ತಾಲೂಕು. ಸಂಡೂರು ಉತ್ತರದಲ್ಲಿ ಹೊಸಪೇಟೆ, ಪೂರ್ವದಲ್ಲಿ ಬಳ್ಳಾರಿ ಮತ್ತು ಆಂಧ್ರಪ್ರದೇಶ, ಆಗ್ನೇಯದಲ್ಲಿ ಚಿತ್ರದುರ್ಗ, ಮೊಳಕಾಲ್ಮೂರು, ಇನ್ನು ನೈಋತ್ಯ ಮತ್ತು ದಕ್ಷಿಣದಲ್ಲಿ ಕೂಡ್ಲಿಗಿ, ಪಶ್ಚಿಮದಲ್ಲಿ ಹೊಸಪೇಟೆ ತಾಲೂಕನ್ನ ಸುತ್ತುವರೆದಿರುವ ಬಿಸಿಲು ಸೀಮೆಯ ಮಲೆನಾಡು. ಅಪಾರವಾದ ಕಬ್ಬಿಣದ ಅದಿರನ್ನ ತನ್ನ ಗರ್ಭದಲ್ಲಿ ತುಂಬಿಕೊಂಡಿರುವ ಬೆಟ್ಟ ಗುಡ್ಡಗಳು, ಇದರ ಪಕ್ಕಕ್ಕೆ ಹರಿಯುವ ನದಿ, ಹಳ್ಳ ಕೊಳ್ಳಗಳ ನಿನಾದ, ಇಷ್ಟೆಲ್ಲ ಪ್ರಕೃತಿ ಸೌಂದರ್ಯದ ಗಣಿಯೇ ಸಂಡೂರು. ಸೌಂದರ್ಯಮಯ ಸೃಷ್ಟಿಯ ನಡುವೆ ಶ್ರೀ ಕುಮಾರಸ್ವಾಮಿ ಹಾಗೂ ಶ್ರೀ ಪಾರ್ವತಿ ದೇವಿ ದೇವಾಲಯಗಳಿವೆ. ಜೊತೆಗೆ ಇತಿಹಾಸ ಪ್ರಸಿದ್ಧ ಪ್ರವಾಸಿ ತಾಣಗಳೂ ಇವೆ. ಇವತ್ತಿನ ಸಂಚಿಕೆಯಲ್ಲಿ ಸಂಡೂರು ಅಧಿದೇವತೆ ಎಂದೇ ವಿಶ್ವವಿಖ್ಯಾತನಾಗಿರುವ ಸಂಡೂರು ಕುಮಾರಸ್ವಾಮಿ ಕ್ಷೇತ್ರದ ಕುರಿತಾದ ಐತಿಹಾಸಿಕ ಹಿನ್ನೆಲೆ, ಪೌರಾಣಿಕ ಮಹತ್ವ ಹಾಗೂ ಇಲ್ಲಿನ ದಂತಕತೆ ಎಂಥದ್ದು ಅನ್ನೋದನ್ನ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಬಳ್ಳಾರಿ ಜಿಲ್ಲೆಯ ಸಂಡೂರು ಸಮೀಪದ ಬೆಟ್ಟ ಪ್ರದೇಶದಲ್ಲಿರುವ ಕುಮಾರಸ್ವಾಮಿ ಹಾಗೂ ಪಾರ್ವತಿ ದೇವಿ ದೇವಸ್ಥಾನಗಳು ಸುಂದರ ವಾಸ್ತುಶಿಲ್ಪಕ್ಕೂ ಹೆಸರುವಾಸಿ. ಈ ದೇವಸ್ಥಾನಗಳಲ್ಲಿ ನೂರಾರು ವರ್ಷಗಳಿಂದ ಪೂಜೆ ನಡೆಯುತ್ತಿದೆ. ಸಂಡೂರಿನ ದಕ್ಷಿಣಕ್ಕೆ ಕಾರ್ತಿಕೇಯ ಬೆಟ್ಟದಲ್ಲಿರುವ ಕುಮಾರಸ್ವಾಮಿ ದೇವಸ್ಥಾನವು ಸುಮಾರು ಎಂಟರಿಂದ ಹತ್ತನೇ ಶತಮಾನದ ಆಸುಪಾಸಿನಲ್ಲಿ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾಯಿತೆಂಬ ದಾಖಲೆಗಳಿದೆ. ರಾಷ್ಟ್ರಕೂಟರ ಕಾಲದಲ್ಲಿ ಗದಾಧರ ಎಂಬುವರು ದೇವಸ್ಥಾನವನ್ನ ನಿರ್ಮಿಸಿ ಸ್ಕಂದ ಅಂದ್ರೆ ಕುಮಾರಸ್ವಾಮಿಯ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದರೆಂಬ ಉಲ್ಲೇಖ ಇಲ್ಲಿನ ಶಾಸನದಲ್ಲಿ ಕಾಣಸಿಗುತ್ತದೆ. ಅನಂತರ ಕಲ್ಯಾಣರ ಚಾಲುಕ್ಯರ ಕಾಲದಲ್ಲಿ ಈ ದೇವಸ್ಥಾನವನ್ನ ವಿಸ್ತೃತವಾಗಿ ನಿರ್ಮಿಸಿದ ದಾಖಲೆಗಳಿವೆ. ಇನ್ನು ಪುರಾಣ ಪ್ರಸಿದ್ಧ ಕುಮಾರಸ್ವಾಮಿ ದೇವಸ್ಥಾನದ ಪೌರಾಣಿಕ ಹಿನ್ನೆಲೆಯನ್ನ ಗಮನಿಸಿದ್ರೆ, ಶಿವನ ಮಗನಾದ ಸ್ಕಂದ ಪ್ರಾಯಕ್ಕೆ ಬಂದಾಗ ತಾಯಿ ಪಾರ್ವತಿ ದೇವಿ ಮಗನ ಮದುವೆಗೆ ತಯಾರಿ ನಡೆಸಿದ್ಲು.
ಮಗನಿಗೆ ಯೋಗ್ಯ ಕನ್ಯೆಯನ್ನ ಹುಡುಕಿ ಸ್ಕಂದ ಕುಮಾರನಿಗೆ ತಿಳಿಸಿದಳು. ಕನ್ಯೆ ಹೇಗಿದ್ದಾಳೆ ಎಂಬ ಮಗನ ಪ್ರಶ್ನೆಗೆ ತಾಯಿ ಪಾರ್ವತಿ ಅವಳು ತನ್ನಂತೆಯೇ ರೂಪವತಿ ಎಂದು ಉತ್ತರಿಸಿದಳು. ನಿನ್ನ ರೂಪದವಳು ಅಂದ ಮೇಲೆ ಅವಳು ನನಗೆ ತಾಯಿಯ ಸಮಾನ ಎಂದು ಉತ್ತರಿಸಿದ ಸ್ಕಂದ ಮದುವೆಗೆ ನಿರಾಕರಿಸಿದ. ಇದರಿಂದ ಅಸಮಾಧಾನಗೊಂಡ ಪಾರ್ವತಿ, ನೀನು ನನ್ನ ಎದೆಯ ಹಾಲು ಕುಡಿದು ಬೆಳೆದವನು, ನನ್ನ ಮಾತನ್ನ ಮೀರಿದರೆ ನಿನಗೆ ಆಪತ್ತು ಬಂದೀತು ಎಂದು ಎಚ್ಚರಿಸಿದಳು. ಈ ಮಾತಿನಿಂದ ತಲ್ಲಣಿಸಿದ ಸ್ಕಂದಕುಮಾರ ತಾನು ಕುಡಿದ ತಾಯಿಯ ಎದೆಯ ಹಾಲನ್ನೆಲ್ಲ ವಾಂತಿ ಮಾಡಿದ. ಹಾಲಿನ ಜೊತೆಯಲ್ಲಿ ರಕ್ತವೂ ಬಂತು. ಹಾಗೆ ಹೊರಬಿದ್ದ ರಕ್ತ ಬೆಟ್ಟಗಳಷ್ಟು ಬಿದ್ದಿತು ಎಂಬ ಐತಿಹ್ಯವಿದೆ. ನಂತರದಲ್ಲೇ ಆ ರಕ್ತ ಕಬ್ಬಿಣ ಮತ್ತು ಮ್ಯಾಂಗನೀಸ್ ಅದಿರಿನ ರೂಪ ಪಡೆಯಿತು ಎಂಬ ಕತೆ ಕೂಡ ಇದೆ. ಆ ಕತೆಗೆ ಪೂರಕವಾಗಿಯೇ ಇಂದಿಗೂ ಸಂಡೂರು ಸುತ್ತಲಿನ ಬೆಟ್ಟಗಳಲ್ಲಿ ಅಲ್ಲಲ್ಲಿ ವಿಭೂತಿಯಂತಹ ಬಿಳಿಯ ಪುಡಿಯೂ ಸಿಗುತ್ತದೆ. ಸಂಡೂರು ಬಳಿ ವಿಭೂತಿ ಗುಡ್ಡ ಎಂಬ ಹೆಸರಿನ ಪ್ರದೇಶವೂ ಇದೆ. ಇದನ್ನ ಕಾರ್ತಿಕೇಯ ಬೆಟ್ಟ ಅಂತ ಕರೆಯಲಾಗುತ್ತೆ. ಅಲ್ಲದೆ ಈ ಬೆಟ್ಟದಲ್ಲಿ ಅಸಂಖ್ಯಾತ ನವಿಲುಗಳ ನೆಲೆಬೀಡಾಗಿವೆ. ಅಲ್ಲದೆ ಈ ಗುಡ್ಡವನ್ನ ಕ್ರೌಂಚಗಿರಿ ಅಥವಾ ಪರ್ವತವೆಂತಲೂ ಕರೆಯುತ್ತಾರೆ. ಇನ್ನು ಮತ್ತೊಂದು ದಂತಕಥೆಯ ಪ್ರಕಾರ ಇಲ್ಲಿ ಇದೇ ಬೆಟ್ಟದಲ್ಲಿ ಕುಮಾರಸ್ವಾಮಿ ನೆಲೆ ನಿಲ್ಲಲು ಕಾರಣವೇನೆಂದರೆ ಪಾರ್ವತಿ ಪರಮೇಶ್ವರರ ಮಕ್ಕಳಾದ ಗಣೇಶ ಮತ್ತು ಕುಮಾರಸ್ವಾಮಿಯವರಿಗೆ ಪ್ರಪಂಚ ಸುತ್ತಲೂ ಹೇಳಿದಾಗ ಷಣ್ಮುಖನು ತನ್ನ ವಾಹನ ನವಿಲಿನ ಮೇಲೆ ಪ್ರಪಂಚ ಪರ್ಯಟನೆ ಮಾಡಿದರೆ ಗಣೇಶ ತಂದೆ ತಾಯಿಯ ಸುತ್ತ ತಿರುಗಿ ಬಹುಮಾನ ಪಡೆಯುತ್ತಾನೆ. ಸುತ್ತಿ ದಣಿದಿದ್ದರೂ ಗೆಲುವಾಗದ ಕಾರಣಕ್ಕೆ ಬೇಸರಗೊಂಡು ಇಲ್ಲಿನ ಲೋಹಾಚಲವೆಂದೇ ಕರೆಯಲಾಗುವ ಈ ಬೆಟ್ಟದಲ್ಲಿ ನೆಲೆಸಿದ ಎಂದು ಹೇಳಲಾಗುತ್ತದೆ. ಅಲ್ಲದೆ ಲೋಹಾಚಲದಲ್ಲಿ ತಾರಕಾಸುರನ ವಧೆಗೆ ಆಯುಧ ಸಿದ್ಧಪಡಿಸಲು ಇಲ್ಲಿ ನೆಲೆಸುವ ಉದ್ದೇಶವೂ ಇತ್ತು ಎಂದು ನಂಬಿಕೆಯೂ ಇದೆ. ಇನ್ನು ಕುಮಾರಸ್ವಾಮಿ ದೇವಸ್ಥಾನದ ಮುಖಮಂಟಪ ಅಂತರಾಳ ವಿಶಾಲ ಗರ್ಭಗೃಹದಿಂದ ಕೂಡಿದೆ. ಮುಖಮಂಟಪದ ಇಕ್ಕೆಲಗಳಲ್ಲಿ ಕಂಬಗಳ ಮೇಲೆ ದ್ವಾರಪಾಲಕರ ವಿಗ್ರಹಗಳಿವೆ. ಸಭಾಮಂಟಪದ ಮಧ್ಯದ ನಾಲ್ಕೂ ಕಂಬಗಳ ಕೆಳ ಮತ್ತು ಮೇಲ್ಭಾಗದ ಚೌಕಾಕಾರ ಮಧ್ಯ ವೃತ್ತಾಕಾರದಲ್ಲಿದ್ದು ಫಲಕ ಬೋದಿಗೆಗಳನ್ನು ಹೊಂದಿವೆ. ಗರ್ಭಗೃಹದ ಪ್ರವೇಶ ದ್ವಾರವು ಹೂವಿನ ಎಸಳುಗಳು, ಮಯೂರ ಸಾಲು ಮುಂತಾದ ಅಲಂಕಾರಗಳಿಂದ ಕೂಡಿದೆ. ಗರ್ಭಗೃಹದ ಮಧ್ಯದ ಕಂಬಗಳು ಅಂತರಾಳದ ಕಂಬಗಳಂತಿವೆ. ಅವುಗಳ ಮಧ್ಯದಲ್ಲಿ ಎತ್ತರದ ಪೀಠದ ಮೇಲೆ ಕುಮಾರಸ್ವಾಮಿಯ ಮೂರ್ತಿಯನ್ನ ಪ್ರತಿಷ್ಠಾಪಿಸಲಾಗಿದೆ. ಕುಮಾರಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ಅಗಸ್ತ್ಯ ಮುನಿಗಳು ನಿರ್ಮಿಸಿದರೆಂದು ಹೇಳಲಾದ ಪುಷ್ಕರಣಿ ಇದೆ. ಈ ಪುಷ್ಕರಣಿಯ ನೀರಿನಿಂದ ಸ್ನಾನ ಮಾಡಿದರೆ ಚರ್ಮ ರೋಗಗಳು ವಾಸಿಯಾಗುತ್ತವೆ ಎಂಬ ನಂಬಿಕೆ ಇದೆ. ದೇವಸ್ಥಾನದಿಂದ ಎರಡು ಕಿಲೋಮೀಟರ್ ದೂರದಲ್ಲಿ ನವಿಲು ವಾಹನವೇರಿದ ಕುಮಾರಸ್ವಾಮಿಯ ಸುಂದರ ವಿಗ್ರಹವಿದೆ. ದೇವಸ್ಥಾನದ ಪೂರ್ವ ಭಾಗದಲ್ಲಿ ಒಂದು ಪುಷ್ಕರಣಿ ಇದೆ.
ದೇವಸ್ಥಾನಕ್ಕೆ ಹೋಗುವ ಹಾದಿಯಲ್ಲಿ ಹರಿಶಂಕರ ಹೆಸರಿನ ತೀರ್ಥವಿದೆ. ಇದು ನೀರಿನ ಚಿಲುಮೆ. ಅಲ್ಲಿ ಯಾವುದೇ ಕಾಲದಲ್ಲೂ ನೀರು ಬತ್ತಿದ ಐತಿಹ್ಯವೇ ಇಲ್ಲ. ಇಲ್ಲಿಗೆ ವರ್ಷವಿಡೀ ಭಕ್ತರು ಬರುತ್ತಾರೆ. ಮೂರನೇ ಶ್ರಾವಣ ಸೋಮವಾರದಂದು ವಿಶೇಷ ಪೂಜೆ ನಡೆಯುತ್ತದೆ. ಅಧಿಕ ಮಾಸದ ಕಾರ್ತೀಕ ಪೂರ್ಣಿಮೆಯಂದು, ಅಂದ್ರೆ ಐದು ವರ್ಷದಲ್ಲಿ ಎರಡು ಬಾರಿ ಜರುಗುವ ಜಾತ್ರೆಗೆ ಹೊರ ರಾಜ್ಯಗಳಿಂದ ಭಕ್ತರು ಬರುತ್ತಾರೆ. ಸಂಡೂರು ರಾಜಮನೆತನದವರು ಈ ದೇವಸ್ಥಾನದ ಟ್ರಸ್ಟಿನ ಉಸ್ತುವಾರಿ ನೋಡಿಕೊಳ್ಳುತ್ತಾರೆ. ಇನ್ನು ಮತ್ತೊಂದು ವಿಶೇಷತೆ ಎಂದರೆ ಇಲ್ಲಿ ಸಿಗುವ ಅದಿರಿಗಾಗಿ ಗಣಿಗಾರಿಕೆ ಅವ್ಯಾಹತವಾಗಿ ನಡೆಯುತ್ತಿತ್ತು. ಅಲ್ಲದೆ ಅದಿರಿಗಾಗಿ ಸ್ಫೋಟಿಸಲಾಗುವ ಜಿಲಾಟಿನ್ ಮದ್ದಿನ ಪರಿಣಾಮವಾಗಿ ಈ ದೇವಾಲಯದಲ್ಲಿ ಬಿರುಕು ಕೂಡ ಕಾಣಿಸಿಕೊಂಡಿದ್ದಲ್ಲದೆ ಗಣಿಧೂಳಿನಿಂದ ಇಡೀ ದೇವಾಲಯದ ಆವರಣ ಮುಚ್ಚಿ ಹೋಗಿತ್ತು. ಆದರೆ ಈ ಬಗ್ಗೆ ಸ್ಥಳೀಯರಿಂದ ಎಷ್ಟೇ ವಿರೋಧ ಏರ್ಪಟ್ಟರೂ ರಾಜಕೀಯ ಪ್ರಭಾವದಿಂದಾಗಿ ಏನೂ ಮಾಡಲಾಗದ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ನಂತರದಲ್ಲಿ ಐತಿಹಾಸಿಕ ದೇವಸ್ಥಾನ ಸ್ಮಾರಕ ಉಳಿವಿಗಾಗಿ ಸಾಮಾಜಿಕ ಕಾರ್ಯಕರ್ತರು ಹೈಕೋರ್ಟ್ಗೆ ಸಾರ್ವಜನಿಕ ಹಿತಾಸಕ್ತಿ ದೂರು ಸಲ್ಲಿಸಿದ್ರು. ಹೋರಾಟಗಾರರ ಮನವಿ ಪುರಸ್ಕರಿಸಿದ ಹೈಕೋರ್ಟ್ ಸಮೀಕ್ಷೆ ನಡೆಸುವಂತೆ ಪುರಾತತ್ವ ಇಲಾಖೆಗೆ ಸೂಚಿಸಿತ್ತು. ಗಣಿಗಾರಿಕೆಯಿಂದ ದೇವಸ್ಥಾನಕ್ಕೆ ಎದುರಾಗುವ ಹಾನಿ, ಅಲ್ಲಿನ ಪರಿಸರಕ್ಕೆ ಉಂಟಾಗುವ ತೊಂದರೆ ಸೇರಿ ನಾನಾ ವಿಧಗಳಲ್ಲಿ ಸಮೀಕ್ಷೆ ನಡೆಸಲು ರಾಷ್ಟ್ರೀಯ ಪರಿಸರ ಎಂಜಿನಿಯರಿಂಗ್ ಸಂಶೋಧನಾ ಸಂಸ್ಥೆಯ ಮೊರೆ ಹೋಗಿತ್ತು. ಈ ರಾಷ್ಟ್ರೀಯ ಪರಿಸರ ಎಂಜಿನಿಯರಿಂಗ್ ಸಂಶೋಧನಾ ಸಂಸ್ಥೆ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಸ್ಥಾಪನೆಯಾಗಿದ್ದು, ದೇಶದ ದೆಹಲಿ, ಕಲ್ಕತ್ತಾ, ನಾಗ್ಪುರ್, ಚೆನ್ನೈ, ಹೈದರಾಬಾದ್ ಹಾಗೂ ಮುಂಬೈಯಲ್ಲಿ ತನ್ನ ಕೇಂದ್ರಗಳನ್ನು ಒಳಗೊಂಡಿದೆ. ಪರಿಸರಕ್ಕೆ ಸಂಬಂಧಿಸಿದ ಸಂಶೋಧನೆಗಳನ್ನು ಕೈಗೆತ್ತಿಕೊಳ್ಳುವ ಈ ಸಂಸ್ಥೆ ತಾಜ್ ಮಹಲ್ಗೆ ಕೈಗಾರಿಕಾ ಪ್ರದೇಶಗಳಿಂದ ಉಂಟಾಗುವ ಹಾನಿಯ ಕುರಿತು ಸಮಗ್ರ ಸಮೀಕ್ಷೆ ನಡೆಸಿದ ಕೀರ್ತಿಗೆ ಭಾಜನವಾಗಿದೆ. ದೇವಸ್ಥಾನದ ಸುತ್ತ ನಿಯಮದಂತೆ ಎಷ್ಟು ಗಣಿಗಾರಿಕೆ ಕಂಪನಿಗಳು ಕಾರ್ಯಾಚರಣೆ ನಡೆಸುತ್ತಿವೆ. ಅದಿರು ಉತ್ಖನನ ವೇಳೆ ಸ್ಫೋಟ ಮಾಡುವುದರಿಂದ ದೇವಸ್ಥಾನ ಹಾಗೂ ಸ್ಮಾರಕಗಳಿಗೆ ಎದುರಾಗುವ ತೊಂದರೆ, ಪರಿಸರದ ಮೇಲೆ ಬೀರುವ ಪರಿಣಾಮಗಳು, ಅದಿರು ಸಾಗಣೆಯಿಂದ ಉಂಟಾಗುವ ಸಮಸ್ಯೆ ಹಾಗೂ ಪ್ರಾಣಿಜೀವ ಸಂಕುಲದ ಮೇಲೆ ಬೀರುವ ಪರಿಣಾಮಗಳು ಸೇರಿ ನಾನಾ ಆಯಾಮಗಳಲ್ಲಿ ಈ ಸಂಸ್ಥೆ ಸಮೀಕ್ಷೆ ನಡೆಸಿದ ವರದಿ ಸಿದ್ಧಪಡಿಸಿತ್ತು. ಇಂತಹ ಹೆಗ್ಗಳಿಕೆಯ ಸಂಸ್ಥೆ ಗಣಿ ಜಿಲ್ಲೆಯ ಸಂಡೂರು ತಾಲೂಕಿನ ಕುಮಾರಸ್ವಾಮಿ ದೇವಸ್ಥಾನಕ್ಕೆ ಗಣಿಗಾರಿಕೆಯಿಂದ ಎದುರಾಗಿರುವ ಸಂಕಷ್ಟ ಕುರಿತು ಸಮೀಕ್ಷೆ ನಡೆಸಲು ಮುಂದಾಯಿತು. ಆ ಸಂಸ್ಥೆಯ ವರದಿಯಂತೆ ಇಂದಿಗೆ ಗಣಿಗಾರಿಕೆ ಸಂಪೂರ್ಣ ನಿಂತಿದೆ ಅನ್ನೋದಕ್ಕಿಂತ ಅಲ್ಲಿ ಇಲ್ಲಿ ಅಕ್ರಮ ಕಳ್ಳ ಗಣಿಗಾರಿಕೆ ನಡೆಯುತ್ತಿದೆ ಬಿಟ್ರೆ ಪರವಾನಿಗೆ ಹೊಂದಿ ಅನುಮತಿ ಪಡೆದು ನಡೆಸುವ ಅದಿರು ಕಂಪನಿಗಳು ಈ ದೇವಾಲಯದಿಂದ ಹತ್ತಾರು ಕಿಲೋಮೀಟರ್ ದೂರದಲ್ಲಿ ಗಣಿಗಾರಿಕೆ ನಡೆಸುತ್ತಿವೆ. ಅರ್ಜಿದಾರರ ಪರ ವಕೀಲರು ಏಳನೇ ಶತಮಾನದ ಬಾದಾಮಿ ಚಾಲುಕ್ಯರ ಅವಧಿಯಲ್ಲಿ ಕುಮಾರಸ್ವಾಮಿ ದೇವಸ್ಥಾನ ನಿರ್ಮಾಣವಾಗಿದ್ದು, ದೇವಸ್ಥಾನದ ಸುತ್ತಲಿನ ಬೆಟ್ಟದಲ್ಲಿ ಜೀವ ವೈವಿಧ್ಯ ಮತ್ತು ಔಷಧೀಯ ಗುಣವುಳ್ಳ ಸಸ್ಯಗಳು ಸ್ವಾಮಿಮಲೈ ಅರಣ್ಯ ಪ್ರದೇಶ ಹೊಂದಿದೆ. ಈ ಬೆಟ್ಟದಲ್ಲಿ ಎರಡೂವರೆ ಎಕರೆ ಜಾಗದಲ್ಲಿ ಕುಮಾರಸ್ವಾಮಿ ದೇವಸ್ಥಾನವನ್ನ ರಾಷ್ಟ್ರೀಯ ಸಂರಕ್ಷಿತ ಮತ್ತು ಪುರಾತನ ಸ್ಮಾರಕವಾಗಿ ಕೇಂದ್ರ ಸರ್ಕಾರ ಘೋಷಿಸಿದೆ.
ದಕ್ಷಿಣ ಪ್ರಸ್ಥಭೂಮಿಯ ಪಶ್ಚಿಮ ಘಟ್ಟವೆಂದೇ ಸ್ವಾಮಿಮಲೈ ಅರಣ್ಯ ಪ್ರದೇಶ ಬೆಟ್ಟ ಪ್ರಸಿದ್ಧಿ ಪಡೆದಿದೆ ಎಂದು ವಾದ ಮಂಡಿಸಿದರು. ಅಲ್ಲದೆ ಗಣಿ ಸ್ಫೋಟದಿಂದ ದೇವಸ್ಥಾನದ ಕಲ್ಲಿನ ಕಂಬಗಳಲ್ಲಿ ಬಿರುಕು ಮೂಡಿದ್ದು ಗೋಪುರ ವಾಲಿದೆ. ಸ್ಥಳೀಯ ಗ್ರಾಮಗಳ ಕುಡಿಯುವ ನೀರಿನ ಮೂಲ ಕಲುಷಿತವಾಗಿದೆ. ಕಬ್ಬಿಣದ ಅದಿರು ಕಣಗಳಿಂದ ವಾಯುಮಾಲಿನ್ಯ ಪ್ರಮಾಣ ಹೆಚ್ಚುತ್ತಿದೆ. ಗಣಿ ಧೂಳಿನಿಂದ ದೇವಸ್ಥಾನ ಸಂಪೂರ್ಣವಾಗಿ ಮುಚ್ಚಿ ಹೋಗಿದೆ. ಹೀಗಾಗಿ ಸ್ವಾಮಿಮಲೈ ಬೆಟ್ಟದಲ್ಲಿ ನಡೆಯುತ್ತಿರುವ ಗಣಿಗಾರಿಕೆ ನಿಲ್ಲಿಸಬೇಕು. ಐತಿಹಾಸಿಕ ಸ್ಮಾರಕವಾದ ದೇವಸ್ಥಾನ ಸಂರಕ್ಷಣೆ ಮಾಡುವಂತೆ ಸರ್ಕಾರಗಳಿಗೆ ಆದೇಶಿಸಬೇಕೆಂದು ಅರ್ಜಿದಾರರು ಕೋರಿದ್ರು. ಆದರೆ ಇಂದಿಗೂ ಯಾವುದೇ ತೀರ್ಪು ಕಾಯ್ದಿರಿಸಿಲ್ಲ. ಈ ದೇವಸ್ಥಾನದ ಮತ್ತೊಂದು ವಿಶೇಷವೆಂದರೆ ವಿಭೂತಿ ಸೇವೆ. ದೀಪಾವಳಿ ಪಾಡ್ಯದಿಂದ ಕಾರ್ತೀಕ ಪೂರ್ಣಿಮೆ ತನಕ ಇಲ್ಲಿನ ವಿಭೂತಿ ಗುಡ್ಡದಿಂದ ವಿಭೂತಿ ತರಲಾಗುತ್ತದೆ. ದೇವಸ್ಥಾನದಲ್ಲಿ ಸಂಗ್ರಹಿಸಿ ಮುಂದಿನ ಜಾತ್ರೆಯವರೆಗೂ ಭಕ್ತಾದಿಗಳ ಬಳಕೆಗೆ ಒದಗಿಸಲಾಗುತ್ತದೆ. ಸಂಪ್ರದಾಯದಂತೆ ವಿಭೂತಿ ತರುವ ಕಾರ್ಯವು ಕಮ್ಮತ್ತೂರು ಗ್ರಾಮದಿಂದಲೇ ನೆರವೇರಬೇಕು ಎಂಬ ಕಟ್ಟಳೆ ಇದೆ. ಇವಿಷ್ಟು sandur kumaraswamy ದೇವಾಲಯದ ಕುರಿತಾದ ಕೆಲವೊಂದಿಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.